ರೀ, ಆ ಸೀರೆ ನೋಡ್ರಿ, ಆ ಸೀರೆ ಚೆನ್ನಾಗಿಲ್ಲ.
ಆ ಸೀರೆ ಈ ಸೀರೆ ನೀ ನೋಡ್ಬೇಕಾಗಿರೋದಲ್ಲ, ಸುಮ್ಮನೆ ನಿತ್ಕ. ನಿನಗೆ ಒಂದು ಸೀರೆ ಕೊಡಿಸ್ತೀನಿ, ಅದನ್ನ ಹಾಕೋಂತಂತ.
ಅಯ್ಯ, ನಿಮ್ದು ಬಾರಿ ಬಿಡ್ರಿ. ನಾನೇನ್ ಅದ್ನೇನೀಗ ಕೊಡಿಸ್ರಿ, ನಾ ಉಟ್ಕೊಂಡು ನಿಂದಿರ್ತೀನಿ ತಯಾರಾಗಿ ಅಂತ ಹೇಳಕತ್ತೀನಿ ನಾನು. ನಿಮ್ದು ಬಾರಿ ನೋಡ್ರಿ ಅಂತ ಅಂದೆ, ಚಂದ ಐತಲ್ಲ ನೋಡ್ರಿ ಅಂದೆ.
ಹ್ಞೂ, ನೋಡಲ್ಲಿ ಆ ಸೂಟು ಬೂಟು ಎಷ್ಟು ಚಂದ ಐತಿ. ನಾನು ಹಾಕ್ಯಂತೀನಿ, ಕೊಡಿಸ್ ನೋಡೋಣ. ನಿಮ್ಮ ಅಣ್ಣಗ ನಿಮ್ಮ ಅವ್ಗ ಹೇಳು, ನನಗೊಂದು ಕೊಡ್ಸಂತೇಳಿ ನೋಡೋಣ. ಎಂದು ಏನೂ ಕೊಟ್ಟಿಲ್ಲ ಮದ್ವೆಯಾಗಂತ್ರ ಬಿಡು. ಅದು ಒಲ್ಲಿ ಮತ್ತು ಬಿಳಿ ಶರ್ಟ್ ಮ್ಯಾಗನ ತಾಳಿ ಕಟ್ಟಿಸಿ ಕೈ ಬಿಟ್ಬಿಟ್ರು. ಕೊನೆಗೆ ಈಗಾರ ಕೊಡ್ಸನ್ನ.
ಹ್ಮ್ ನಿಮ್ಮನ್ನೇನ್ ನಾನು ಕೇಳಕ್ ಬೇಡ ಅನ್ನೋದಿಲ್ಲ. ಫೋನ್ ಹಚ್ಚ್ರಿ ನಮ್ಮ ಅಣ್ಣಗ. ಅವ ಅಂತ್ರಿ ಈಗ ವಿಕ್ರಮ ಗೌರ್ಮೆಂಟ್ ನೌಕರಿ ಮಾಡ್ತಾನ, ಡಾಕ್ಟರ್, ಕೊಡ್ತಾನ ಕೊಡಿಸ್ತಾನ ಎಲ್ಲಾನ. ಮೆಲ್ಕ್ರಿ ಮೇಡಮರ, ಅದನ್ನ ಸರಿಸ್ತೀನಿ, ನೀವು ಈಚೆ ಕಡೆ ಬರ್ರಿ. ಅವ್ವ ನೋಡ್ಬೇ, ಇದು ಹೆಂಗೈತಿ ಡ್ರೆಸ್? ವಾ, ಭಾರಿ ಐತಲ್ಲಿ, ಎಷ್ಟು ಚಂದ ಐತಲ್ಲಿ. ಎಷ್ಟಂತ ಇದಕ್ಕ? ಎಷ್ಟವ ತಂಗ್ಯವ ಇದು? ಇದು ಹದಿನೈದು ಸಾವಿರ ಐತ್ ನೋಡ್ರಿ ಮೇಡಮರ. ಅವ್ವ ಮಸ್ತ್ ಐತ್ ಬೇ ಡ್ರೆಸ್. ಫೋಟೋ ತಕ್ಕೊಳ್ಳ, ಇವ್ರಿಗೆ ಕಳಿಸ್ತೀನಿ. ಇನ್ನ ಯಾವ್ಯಾವ ಐತ್ವಲ್ಲ ಅವ್ನು ನೋಡ್ಬೇಕು. ಅವ್ವ, ಎಲ್ಲದ್ರಕಿನ್ನ ಇದ ಹೈಯೆಸ್ಟ್ ರೇಟು ಮತ್ತು ಇದ ಹೈಯೆಸ್ಟ್ ಕ್ವಾಲಿಟಿ ಮತ್ತು ಇದ್ರೊಳಗೆ ಎಷ್ಟು ಚಂದ ವರ್ಕ್ ಐತ್ ನೋಡು. ಆ ಬ್ಲೌಸ್ ಐತಲ್ಲ, ಇವರ ಸ್ಟಿಚ್ ಮಾಡ್ಕೊಡ್ತಾರಂತ. ಎಲ್ಲ ಸೇರಿನ ಹದಿನೈದು ಸಾವಿರ. ನಾವ್ ಅಳತಿ ಕೊಟ್ಟೋಗ್ಬಿಟ್ರೆ ಆಯ್ತು, ಒಂದ ದಿನದಾಗ ಬ್ಲೌಸ್ ರೆಡಿ ಮಾಡ್ಕೊಡ್ತಾರಂತ. ಹೆಂಗಂತೀವಂಗ ಮಸ್ತ್ ಐತಲ್ಲವ ಅವ, ಇದ ಇರ್ಲವ ನಂಗ.
ಅಲ್ಲಲ್ಲಿ ಹದಿನೈದು ಸಾವಿರ ಗಟ್ಲೆ ಅದು ಹಿಂದೆ ರಿಸೆಪ್ಷನ್ಗೆ ಹಾಕೋದು ಬಟ್ಟಿ ನೋಡವ್ವ. ನಿಮ್ಮ ಅತ್ತಿಯರು ಸೇರ್ತಾರ ಇಲ್ಲ. ಈಗಿನಾರಂತೂ ನೀವು ಗಾಗ್ರ ಗಾಗ್ರ ಅಂತೀರಿ, ಮತ್ತು ಅವರು ಮೊದ್ಲ ಹಳೆ ಮಂದಿ ಪದ್ಧತಿ ಅಂತಾಳೆ ನಿಮ್ಮ ಅತ್ತಿ, ಏನು ಹಾಕ್ಸ್ಕೊಡ್ತಾಳೆ ಇಲ್ಲ ನೋಡವ್ವ ಯವ್ವ. ಅಮ್, ಬರ್ರಿ ಅಮ್ಮರ. ಏ, ನಿಮ್ಮ ಅವ್ರು ಬಂದ್ರು ನೋಡು, ಬರ್ರಿ ಈ ಕಡೆ ಬರ್ರಿ.
ಈಗ ಬಂದ್ರೇನ? ಬಾಳ ತಾತ ಬಂದ ಆಗ್ಲೇ ನೋಡಕತ್ತೀರಿ ಬಟ್ಟಿನ. ಒಂದಿಟ್ ಕಾಯಕ್ಕಾಗಲ್ಲ ನಾವ್ ಬರೋವರ್ಗ.
ಆ, ನಾವು ಈಗ ಬಂದ್ವಿ ನೋಡ್ರಿ. ಆರಾಮದಿರಿ ಅಕ್ಕಾರ?
ಅತ್ತಿಯರ ಮಾವರ ನಮಸ್ಕಾರ ರೀ, ಆರಾಮದೀರಿ? ಹ್ಮ್ ನಾವ್ ಆರಾಮದೀವವ್ವ, ನೀ ಆರಾಮದೀಯಾ? ಹ್ಮ್ ಏನು ಅದನ್ನ ಗಾಗ್ರಾ ಯಾರಿಗೆ ತೊಗೊಳಕತ್ತಿ? ನಿಮ್ ತಂಗಿಗನ? ಅತ್ತಿಯರ ಗಾಗ್ರಾ ನನ್ಗ ರೀ, ರಿಸೆಪ್ಷನ್ನಿಗೆ ಹಿಂದಲ್ ದಿನ ರೀ. ಹ್ಞೂ ರೀ ಅಮ್ಮಾರ, ಈಗ ಹೆಂಗಾಗೈತಂದ್ರಿ, ಎಲ್ಲಾರು ಸಣ್ಣರಿದ್ದ ಹಿಡಿದು ದೊಡ್ಡರಿದ್ದ ಹಿಡಿದು ಈಗ ಎಲ್ಲಾರು ಇದಾರ ಈಗ ಎಲ್ಲಾರು. ಹ್ಞೂನ್ರಿ, ಎಲ್ಲಾರು ಅದನ್ನ ಹಾಕೊಳ್ರಕ್ಕ ನಾವೇನ್ ಬ್ಯಾಡ ಅನ್ನೋದಿಲ್ಲ. ಆದ್ರ ನಮ್ಮ ಮನೆಗೆ ಇಂಥವೆಲ್ಲ ಪದ್ಧತಿ ನಡೆಯುದಿಲ್ಲ. ಹೇಳ್ತೀನಿ ನೋಡ್ರಿ, ಚಂದಾಗ ಹಸಿರು ಸೀರೆ ಅಂದ್ರೆ ಹಸಿರು ಸೀರೆ ಉಟ್ಕೋಬೇಕಾಕಿ ಅಷ್ಟ. ಹಂಗಲ್ರಿ, ಆರತಿ ಮಾಡೋವರೆಗೂ ಹಸಿರು ಸೀರೆನ ಉಟ್ಕೊಂತಾಳ್ರಿ. ಆರತಿ ಗಿರ್ತಿ ಮಾಡಿ ಉಡಿ ತುಂಬಿದ್ಮ್ಯಾಗ ಹೋಗಿ ಮತ್ತೆ ಚೇಂಜ್ ಮಾಡ್ಕೊಂಡ್ ಬರ್ತಾಳ್ರಿ. ಮೊನ್ನೆ ನಮ್ಮ ಊರಾಗ ಒಬ್ರು ಅದಾರ್ರಿ ಗೌಡ್ರು, ಅವ್ರ ಮನ್ಯಾಗ ಅವ್ರ ಮಗಳ ಮದುವೆ ಆತ್ರಿ, ಆಕಿ ಹಂಗ ಮಾಡಿದ್ಲ. ಈಗೆಲ್ಲ ಹಂಗ ನಡ್ದತ್ರಿ ಅಮ್ಮಾರ. ಏನಾಗಲ್ ತಗೋರಿ, ಹಸಿರು ಸೀರೆ ಉಟ್ಕೊಳ್ಳಕ ಕುಂದ್ರಲ್ಲ, ಆರತಿ ಮಾಡೋಣ, ಆಮೇಲೆ ಅವ್ರ ಫೋಟೋ ಶೂಟ್ ಪಾಟೋ ಶೂಟ್ ಅಂತ ಇರ್ತಾವಲ್ರಿ, ಅದಕ್ಕೆ ಬೇಕಾದ್ರೆ ಹಾಕೋಳ್ಳಕ ನಡಿತೈತಿ, ಚಂದ ಐತಲ್ರಿ, ಇರ್ಲಿ, ಹೌದಿಲ್ರಿ?
ನೋಡ್ರಿ ಆ, ತಮ್ಮರ ಹೆಂಗೈತ್ರಿ? ಚಂದ ಐತ್ರಿ ಬಟ್ಟಿ?
ಹ್ಞೂ ರೀ ಅತ್ತಿಯರ, ಚಲೋ ಐತ್ರಿ, ಚಂದ ಐತಿ ಡ್ರೆಸ್. ಆಕಿ ಕಲ್ಲರ್ಗೆ ಅದಕ್ಕೆ ಮಸ್ತ್ ಒಪ್ಪತ್ರಿ ಅದು.
ರೀ, ನಂಗಂತೂ ಇದು ಭಾಳ ಅಂದ್ರೆ ಭಾಳ ಇಷ್ಟ ಆತ್ರಿ. ಆ, ನೋಡ್ರಿ, ನೀವು ಹೆಂಗಂತೀರ ಹಂಗ. ಆ, ಇದು ನಂಗೆ ಇಷ್ಟ ಆಗೈತಿ. ಮತ್ತು ಬೇರೆ ಯಾವ್ದಾರ ನೋಡೋಣ ಅಂತಂದ್ರ ಅತ್ತಿಯರ ನೀವು ನೋಡ್ರಿ, ನೀವು ಯಾವ್ದಂತೀರ ಅದನ್ನ ತಗೋತೀನಿ. ನೋಡವ, ನಮ್ಮ ಕಡೆ ಅಂತೂ ಪದ್ಧತಿ ಹಿಂಗೈತಿ, ಹಸಿರು ಸೀರೆ ಉಟ್ಕೊಳೋದು. ಮತ್ತೆ ಈಗ್ನಾರ ನೀವು ಕೇಳಲ್ಲ ಅಂದ್ರೆ ಆತ. ಆದ್ರ ಆ ಹಸಿರು ಸೀರೆ ನಾವು ಕೊಡ್ಸೋದಿಲ್ಲ ನೋಡು. ಇಲ್ಲ, ಇದನ್ನ ನಾವು ಕೊಡ್ಸೋದಿಲ್ಲ. ಹಸಿರು ಸೀರೆ ಬೇಕಾದ್ರೆ ನೀ ಎಂತದಂತಿ ಅಂತದ ರೇಷ್ಮೆ ಚಂದನದ್ ಕೊಡ್ತೀನಿ ನಾನು ನಿನಗ ಇದಕ್ಕೆ ಇಳ್ಯಾಕ. ಅದನ್ನ ಅದನ್ನ ನಾ ಕೊಡಿಸ್ತೀನಿ, ಇದನ್ನ ನಾ ಕೊಡ್ಸೋದಿಲ್ಲ ನೋಡು, ನಿನ್ನ ಇಷ್ಟ. <laughs> ಅಲ್ರಿ, ಅದು ಹೆಂಗ ನಿಮ್ ಕಡೆನ ಇರೋದದು, ನಾವೆಂಗ?
ಯವ್ವ, ಹಸಿರು ಸೀರೆನ ನೀ ಕೊಡಿಸ್ತಿಯಲ್ಲ, ನೀ ಕೊಡಿಸು ಆತು. ಅವ್ರು ಬೇಕಾರ ಈ ಲೆಹಂಗಾ ತಗೋತಾರ. ಹ್ಞೂ.
ಹ್ಮ್ ಇದಪ್ಪ ಮಾತಂದ್ರ ಆತ. ಆ, ನೋಡ್ರಿ, ಇದ್ರದಂತ್ರ ನಾವು ಕೊಡಂಗಿಲ್ಲ. ಇದನ್ನ ನಿನಗ್ ಬೇಕಂದ್ ನೀ ತಗೋರವ. ಎಷ್ಟಂತ ಇದಕ್ಕೆ ಅಂದಂಗ ಅಮ್ಮರ? ಇದಕ್ಕ ಹದಿನೈದು ಸಾವಿರ ರೀ. ಅದು ಬ್ಲೌಸ್ನು ನಾವ ಎಲ್ಲ ನೀಟಾಗಿ ಎಂಬ್ರಾಯ್ಡ್ರಿ ಗಿಂಬ್ರಾಯ್ಡ್ರಿ ಮಾಡಿ ಸ್ಟಿಚ್ ಮಾಡ್ಕೊಡ್ತೀವಿ. ಅವ್ರ ಫುಲ್ ಸ್ಲೀವ್ಸ್ ಅಂದ್ರೆ ಫುಲ್ ಸ್ಲೀವ್ಸ್, ಹಾಫ್ ಅಂದ್ರೆ ಹಾಫು, ತ್ರೀ ಫೋರ್ತ್ ಅಂದ್ರೆ ತ್ರೀ ಫೋರ್ತ್, ಅವ್ರು ಯಾವ ಥರ ಅಂತಾರೆ ಆ ಥರ ಇಟ್ಟು ನಾವು ಮಾಡ್ಕೊಡ್ತೀವಿ. ಎಲ್ಲ ಸೇರಿ ಹದಿನೈದು ಸಾವಿರ ರೀ. ಹಾ, ಹದಿನೈದು ಸಾವಿರ ಒಂದ ಒಂದು ಇಂಥದ್ದೊಂದು ಲಂಗಾಕ? ಅಯ್ಯಯ್ಯಯ್ಯಯ್ಯ, ಉಡೋದನ್ನು ಒಮ್ಮೆ ಉಡ್ತೀಯವ ನೀನು? ಆ
ಯವ್ವ, ಮೊನ್ನೆ ಭಾವನನ್ ಮದ್ವ್ಯಾಗ ಹಿಂದಿನ ದಿನ ರಾತ್ರಿ ಉಟ್ಕೊಂಡಿದ್ಲಲ್ಲ ಲೆಹೆಂಗಾ, ಇಂಥದ ನೇರಳೆ ಬಣ್ಣದ್ದು, ನಿಂಗೆ ನೆನಪೈತೆ ಇಲ್ಲ? ಆಕಾಶ್ ಕಲರ್ ನೀಲಿ ಬ್ಲೌಸು, ನೇರಳೆ ಬಣ್ಣದ ಲಂಗ, ಮತ್ತು ಅದಕ್ಕೆ ಮ್ಯಾಚಿಂಗ್ ದುಪ್ಪಟ್ಟ ಇತ್ತಲ್ಲ, ಅದನ್ನು ಹದಿನೆಂಟು ಸಾವಿರ ರೂಪಾಯಿನ ಬೆಂಗಳೂರ ಚಿಕ್ಕಪೇಟೆಗೆ ಹೋಗಿ ತೊಗೊಂಬಂದಿದ್ರು ನೋಡು ಆಕೆ ಗಂಡ. ನಿಂಗೆ ನೆನಪೈತೆ ಇಲ್ಲ ಅನ್ಕೋತೀನಿ ನಾನು.
ನನ್ನ ಬಾಡ್ಯ, ನನ್ನ ಮಗ ನೀವು ನನ್ನ ಯಾವ ಜನ್ಮದಾಗ ಏನ್ ಶತ್ರು ಆಗಿದ್ನ, ನಮ್ಮ ಮಂದಿ ಮುಂದ್ ಮರೆ ತೆಗಿತಾನ. ನನ್ನ ಮಗಳ ಮಾತಾಡಕ್ ಬಂದಾನ, ಅಷ್ಟು ಯೋಗ್ಯತೆ ಐತ ನಿವಂಗ?
ಸುಮ್ನಿರು ಸುಮ್ನಿರು, ಬೇಡ ಲಲಿತಾ, ಸುಮ್ನಿರು.
ಹ್ಮ್ ಮಂದಿ ಮಂದಿ ಅದಾರ ಅಂತನ ಸುಮ್ಮನೆ ನಾನು. <laughs> ನಮ್ಮ ಭಾವನನ್ ಮಂತನ ಬ್ಯಾರಪ್ಪ. ಏನ ನಮ್ಮ ಭಾವನ ಯಾರ ಮನೆಗಿದ್ದೇಳು? ಆಕಿ ನನ್ ನಮ್ ನನ್ನ ಮಗಳು ಬಂಗಾರ ಚಮಚನ ಬಾಗಿಟ್ಕೊಂಡು ಹುಟ್ಟಾಳ. ಮತ್ತ ಆಮೇಲೆ ಎಂತ ಮನಿ ಕೊಟ್ಟಿವಿ ನೆನಪೈತಲ್ಲ ನಿನಗ?
ಬಿಡು. ಈಗೇನವ, ನೀನು ನಿಮ್ಮ ರೊಕ್ಕ ತಗೋ ಇದನ್ನ, ನಾವು ನಮ್ಮ ಸೀರೆ ತೆಗಿತೀವಿ. ಹಾ.
ಹ್ಮ್ ಆತ ಬಂದಾಗಿದ್ದನು ಬರೀ ನಿನಗ ನೋಡಿಯ ಏನ ನನ್ನ ಮಗ್ಗು ಏನಾರ ನೋಡಿ ಇಟ್ಟಿಯ ಯಾವರ? ತಮ್ಮರ, ನಾ ತಮ್ಮರಿಗೆ ನೋಡಿವ್ರಿ, ಅಲ್ಲೈತ್ ನೋಡ್ರಿ ಸೂಟು, ಅದ್ ಚೆನ್ನಾಗೈತಿ. ಅದನ್ನ ತಮ್ಮರಿಗಂತ ನೋಡಿವ್ರಿ. ಅದಕ್ಕನ ಆರ್ ಸಾವಿರ ರೂಪಾಯಿ ಅಂತ್ರಿ. ಮದ್ವೆ ದಿನ ಹಾಕೊಳಕ, ರಿಸೆಪ್ಷನಿಗೆ ಹಾಕೊಳಕ ಇನ್ನೊಂದು ಸೂಟ್ ತಗೋತಾರ ಏನ ಆ, ಎಂತದ ಶೇರ್ವಾನಿನ ಪಾರ್ವಾನಿನ ಅಂತಾರಲ್ರಿ, ಅದನ್ನ ತಗೊಂತಾರ ನೋಡ್ರಿ. ಹ್ಮ್ ಸೂಟ್ ತಗೊಂಡು ಹಾಕೊಂಡ್ ಟಿಪ್ ಟಾಪ್ ಆಗಿ ನಿಂದ್ರಕ ಅವ ಏನು ಎಂಜಿನಿಯರಿಂಗ್ ಓದಿಲ್ಲ, ಓದಿರೋದ ಸೆಕೆಂಡ್ ಪಿ ಯು ಸಿ. ಯಾವ್ದಾರ ಏನಾರ ಇದ್ರ ಅಂತದ ಕೊಡ್ರಿ, ಶೇರ್ವಾನಿನ ತಗೋರಿ. ಮತ್ತ ಅವತ್ತ ಮುಹೂರ್ತದ ದಿನಾನು ಕೋಟ್, ಹಿಂದಿನ ದಿನಾನು ಕೋಟ್ ಹಾಕಣಕ ಅವ ಏನ್ ದೊಡ್ಡ ಇಂಜಿನಿಯರ್ ಓದ್ ದಬಾಕೆನಾ?
ಅತ್ತೀರ, ಏನ್ ಹೇಳಕತ್ತೀರಿ ನೀವು? ಮತ್ತ ಅವತ್ತು ನನ್ ನೋಡಕ್ ಬಂದಾಗ ಇವರು ಇಂಜಿನಿಯರಿಂಗ್ ಓದಿ ಒಂದ್ ಎರಡ್ ಮೂರು ವರ್ಷ ಬೆಂಗಳೂರಾಗ ಕೆಲಸ ಮಾಡ್ಯಾರ ಅಂತಂದ್ರು. ಈಗ ನೋಡಿದ್ರೆ ನೀವು ಹಿಂಗ್ ಹೇಳಕತ್ತೀರಲ್ಲ, ಏನ್ ಹೇಳಕತ್ತೀರಿ ನೀವು?
ಯವ್ವಾ, ಅದೆಲ್ಲ ಇಲ್ಲಿ ಮಾತಾಡೋದ್ ಬೇಕಾ ಬಟ್ಟೆ ಅಂಗಡ್ಯಾಗ?
ಅಯ್ಯ, ನಾನೇನ್ ಮಾತಾಡಿನಪ್ಪ ಸಂತೋಷ, ಇರೋ ವಿಷಯನ ಹೇಳಿನಿ. ಅಲ್ಲ, ನೀನ್ ಯಾಕೆ ಬ್ರೋಕರ್ ಮುಂದ್ ಹಂಗ ಸುಳ್ಳು ಹೇಳಿದಿ? ಆ ಸುಳ್ಳು ಯಾಕೆ ಹೇಳಿ ನೀನು? ನೋಡವ, ನನ್ನ ಮಗ ಓದಿರೋದ ಪಿ ಯು ಸಿ, ಅದು ಪಾಸ್ ಆಗಿಲ್ಲ, ಫೇಲ್ ಆಗ್ಯಾನ. ಅವ ಒಂದ್ ದಿನಕ್ಕೂ ಹೋಗಿ ಬೆಂಗಳೂರಾಗ ಯಾ ಕೆಲ್ಸನೂ ಮಾಡಿಲ್ಲ, ಏನೂ ಇಲ್ಲ. ಅವ ಮಾಡಕತ್ತಿರೋದ ಫ್ಯಾಕ್ಟ್ರಿ ನೋಡ್ಕೋತಾನ. ಅವಂಗ ಯಾ ಇಂಗ್ಲೀಷ್ ಪಂಗ್ಲೀಷು ಬರೋದಿಲ್ಲ, ಅವ ಟಿಪ್ ಟಾಪ್ ಆಗಿ ನಿಂದ್ರದು ಇಲ್ಲ. ಏನ್ ಹೇಳಕತ್ತೀರಿ ಅಮ್ಮರ ನೀವು? ಮತ್ ನಮ್ ನೋಡಕ್ ಬಂದಾಗ ಇಂಜಿನಿಯರಿಂಗ್ ಅಂದ್ರಿ. ಇನ್ನ ನೀವು ನನ್ನ ಹತ್ರ ಏನೇನ್ ಮುಚ್ಚಿಟ್ಟಿರಿ, ಏನೇನ್ ಸುಳ್ಳು ಹೇಳಿರಿ?
ನೀನ್ ನನ್ನ ತಾಯಿ ಅಲ್ಬೆ, ನೀನು ನನ್ನ ತಾಯಿ ಅಲ್ಲ. ಹೆಂಗಾರ ಮಾಡಿ ಏನಾರ ಮಾಡಿ ನನ್ನ ಮದ್ವೆ ಮುರಿಬೇಕಂತ ನಿಂತೀನಿ ನೀನು ಪಣ ತೊಟ್ಟ.
ನೋಡವ, ನನಗಂಕರು ಸುಳ್ಳು ಹೇಳೋದು, ಈ ತರ ನಾಟಕ ಮಾಡೋದು ನನಗಂಕರು ಸೇರೋದಿಲ್ಲ. ಇರೋ ವಿಷಯ ಹೇಳಕತ್ತೀನಿ ನಾನು. ನನ್ನ ಮಗ ಯಾ ಇಂಜಿನಿಯರ್ ಓದಿಲ್ಲ, ಏನೂ ಇಲ್ಲ. ನಾನಾದ್ರೂ ನಿನಗೆ ಹತ್ತಂದ ಸೀರೆ ತೆಗಿಯೋದು. ನಾನಂತೂ ಈ ಹದಿನೈದು ಸಾವಿರ ರೂಪಾಯಿ ನೀನು ಹಿಡ್ಕೊಂಡು ನಿಂತಿಯಲ್ಲ, ಇಂಥದಂತೂ ನಾನು ಅವ ನನಗೆ ಗೊತ್ತೈತಿ. ನನಗೆ ಹೂ ಅಂದ ಆಮೇಲೆ ಹಿಂದೆ ನಿನಗೆ ಕೊಡಿಸ್ಬೇಕನ್ನ ಪ್ಲಾನ್ನಾಗ ಅದನ. ಏನು ಅವಂದಲ್ಲದ ರೊಕ್ಕ ನಂದು ನನ್ನ ಗಂಡಂದು. ಏನು ಮುಕ್ಕಳಾಗ ಕೀವು ಬಿಳಂಗ್ ದುಡ್ದು ಮಾಡಿರೋದೆಲ್ಲ ಆಸ್ತಿನೂ ಅವ ಬಂದಿಲ್ಲಿ ಚಲ್ಲಕ ದಿಮ್ ದಿಮ್ ಚಲ್ಲಕ ದಿಮ್ ದಿಮ್ ಮಾಡ್ಲಿ ನಿನಗಂತಲ್ಲ. ಏನು ನೋಡು, ನೀ ಏನ್ರ ತಗೋಬೇಕಂತಿದ್ರ ಹತ್ತಾಗ ತಗೋ. ನಾವು ಅದಕ್ಕ ಹೇಳಿದ್ವಿ ನಾವು ನಿಮ್ಮ ಅಪ್ಪಗ ನಿಮ್ಮ ಅವ್ಗ. ನೀನೇನ್ ನಾಟಕ ಮಾಡಿದಿ? ನೀ ನಾಟಕ ತುಸು ಮಾಡಿದೆ ನೀನು. ನಾವ್ ಹೇಳ್ ಕಳ್ಸಿವ್ ನಿಮ್ಮ ಅಪ್ಪಗ, ನಿನಗೆ ಫೋನ್ ಮಾಡ್ಯಾನ, ಇನ್ನ ನಿಮ್ಮ ಅಪ್ಪ ನಮ್ಮ ಊರ ದಾಟಿಲ್ಲ. ಆಗ್ಲೇ ನನ್ನ ಮಗ ಫೋನ್ ಮಾಡಿ ಫೋನ್ ಮಾಡಿ ಹೇಳಿ ನೀನು. ಆ ಈಗ ಇನ್ನ ಮನೆಗೆ ಬಂದು ನೀನು ನೆಟ್ಟಗ ಮದ್ ಮೆಟ್ಲ ಹತ್ತಿ ಸಂಸಾರ ಮಾಡಕ್ ಹತ್ತಿಲ್ಲ ನೀನು. ಈಗ ಇಷ್ಟ ಇಷ್ಟ ತಾರ ತಿಗಡಿ ಬಾರ ವಿದ್ಯೆ ಆಡ್ತಿ ನೀನು. ಆ ನಂಗೆ ಮದ್ವೆನ ಬೇಕಾಗಿಲ್ಲ. ಇಷ್ಟು ಸುಳ್ಳು ಹೇಳ್ಯಾರ, ಮತ್ತಿನ್ನ ಏನೇನ್ ಸುಳ್ಳು ಹೇಳ್ಯಾರ?
ಏ ಈಕಿನ ಸ್ವಲ್ಪ ಸುಮ್ನಿರು, ನನಗೆಲ್ಲ ಹೇಳಾರ ಅಳಿಯಾರ, ನನ್ನ ಜೊತೆಗೆ ಎಲ್ಲ ಮಾತಾಡಾರ, ಏನಾಗೋದಿಲ್ಲ, ಸ್ವಲ್ಪ ಸುಮ್ನಿರು. ಅಮ್ಮರ, ಆ, ನೀವು ನಮ್ಮದು ತಪ್ಪೈತ್ರಿ, ಇಲ್ಲಂತಲ್ಲ. ಆದ್ರೆ ಈಗಿನ ಮಕ್ಕಳು ಅವ್ರನ್ನ ಬಿಟ್ಟು ನನಗೆ ಬಟ್ಟೆ ತೆಗಿಬೇಕನ್ನೋ ಉದ್ದೇಶ ಇದ್ದಿದ್ದಿಲ್ರಿ. ನೀವು ಹೆಂಗೆ ಹೇಳ್ತೀರಿ, ಯಾವ ಬಟ್ಟೆ ತೆಗಿತೀರಿ ತೆಗೀರಿ, ಇವೆಲ್ಲ ಬೇಡ. ಮೇಡಮರ, ಇಬ್ಬ ತಕೊಂಬಿಡ್ರಿ, ಡ್ರೆಸ್ ಬೇಡ ನಮ್ಗೆ, ನಾವು ಸೀರೆ ನೋಡ್ತೀವಿ.
ಅಬ್ಬ, ಏನ್ ಹೇಳಕತ್ತಾರ ಇವರು? ನೀನು ಏನ್ ಸುಳ್ಳು ಹೇಳಿ ನನಗೆ ಇನ್ನ ಏನೇನ್ ಸುಳ್ಳು ಹೇಳಿರಿ? ಆತ್ರಿ, ಇನ್ ತೆಗಿತೀನಿ ಬಿಡ್ರಿ. ಸೀರೆ ಸೆಕ್ಷನ್ ಅಂದ್ರೆ ಮ್ಯಾಲ ಹೋಗ್ಬಿಡ್ರಿ, ಅಲ್ಲಿ ಎಲ್ಲಾ ತರದ್ದು ಮದ್ವಿ ಕಲೆಕ್ಷನ್ಸ್ ಎಲ್ಲ ಮೇಲೆ ಇದಾವು. ಇಲ್ಲಿ ಇಲ್ಲ, ಇಲ್ಲಿ ಬೇಕಾದ್ರೆ ನೀವು ನೋಡ್ತೀನಿ ಅಂದ್ರ ಸರ್ಗೆ ಸೂಟು ಮತ್ತೆ ಬ್ಲೇಜರ್ಸ್ ಎಲ್ಲ ಇಲ್ಲಿ ಸಿಗ್ತಾವು. ನಿಮ್ಗೆ ಯಾವ್ದು ಬೇಕು ನೋಡ್ಕೊಳ್ರಿ. ನಾ ಇನ್ ತೆಗಿತೀನಿ ತಗೋರಿ. ಅಪ್ಪ, ಏನಪ್ಪ ಇದು? ಇಷ್ಟು ದಿನ ನನ್ನ ಜೊತೆ ಮಾತಾಡ್ಯಾರ, ಒಂದ್ ದಿನಕ್ಕೂ ನನ್ನ ಇಂಜಿನಿಯರಿಂಗ್ ಆಗಿಲ್ಲ ಹಿಂಗಂತ ಹೇಳಿಲ್ಲ ಅಲ್ಲಿ ಇವರು. ಇನ್ನ ಏನೇನ್ ಸುಳ್ಳು ಹೇಳ್ಯಾರಪ್ಪ ಇವರು?
ಅ, ನಿಹಾರಿಕಾ, ನಾನು ನಿಜ ಹೇಳಕತ್ತೀನಿ, ನಾ ಏನೂ ಸುಳ್ಳು ಹೇಳಿಲ್ಲ. ನಾನೆಲ್ಲ ಮಾವರ್ಗೆ ಅದನ್ನೆಲ್ಲ ಶೇರ್ ಮಾಡೀನಿ, ಕೇಳ್ಬೇಕಾರ.
ಅಲ್ರಿ, ಏನ್ರಿ ಇದು? ಆ? ಏನ್ ಹೇಳಕತ್ತೀರಿ ನೀವು? ನಮಗ್ ಬಂದ್ ಅದ್ದ ಹೇಳಿದ್ದಲ್ಲ, ನೀವರ ಯಾಕೆ ನಮ್ಮಿಂದ ಇದನ್ನೆಲ್ಲ ಮುಚ್ಚಿಟ್ಟಿರಿ? ಏನಿದು ಹಕ್ಕಿಗತ್ತ? ಅದು ಬಟ್ಟಿಗೆ ನಾವು ಎಲ್ಲ ಬ ಇದನ್ನ ಜವಳಿ ತೆಗಿಯಕ್ ಬಂದೀವಿ, ಯಾವ- ಇವಾಗ ಹೇಳಕತ್ತೀರಲ್ಲ ಹಿಂಗ ಹಂಗಂತಂದ್.
ನೋಡು, ಬಾಯಿ ಮುಚ್ಕೊಂಡು ಜವಳಿ ತೆಗೆದು ಮನೆಗೆ ಹೋಗು. ಏನು ಮುಂದೆ ಅಲ್ಲಿ ಏನು ಮಾಡ್ಬೇಕನ್ನ ನೋಡೋಣಂತ ನಡಿ.
ನಬ್ಬ ನಮ್ಮ ಮನೆಗೆ ಹೋಗ್ತೀನಿ, ನಂಗೆ ಬೇಕಾಗಿಲ್ಲ, ನಂಗೇನು ಬೇಡ. ನೋಡವ್ವ, ನೀನ್ ಏನೋ ನಾಟಕ ಮಾಡಂಗಿದ್ರು ಅದ್ ಏನೋ ಮಾತಾಡ್ತೀಯಲ್ಲ, ಸುಳ್ಳು ಹೇಳೋರ್ ಜೊತೆ ಮಾತಾಡಿ ಕುತ್ಕೊಂಡು ಬಗೆಹರ್ಸು. ಸುಳ್ಳ ಖಾಲಿ ಉಪ್ರಟ್ಟಿ ನಮ್ದು ಟೈಮ್ನ ವೇಸ್ಟ್ ಮಾಡ್ಬೇಡ. ನಾವು ನಿನ್ನಂಗ ನಿಮ್ಮ ಅಪ್ಪನಂಗ ಖಾಲಿ ಇಲ್ಲ. ಏನ ನಮ್ ಎಲ್ಲ ಬಾಳೆ ಭಿಕ್ಷೆ ಬಿಟ್ಟು ಬಂದೀವಿ ನಾವು. ಅಲ್ಲಿ ಫ್ಯಾಕ್ಟ್ರಿನೂ ಎಲ್ಲ ನಿಂದ್ರಿಸಿ ಬಂದ ಈಗ ಅವ ಹುಡುಗನು. ಈಗೇನು ನೀ ಬಟ್ಟಿ ನೋಡ್ತೀಯಾ ನೋಡೋದಲ್ಲ? ಇಲ್ಲ ಅಂದ್ರೆ ನಾ ಬಡ ಬಡ ಹೋಗಿ ಅಂತ ಬೇಕಂತ ತೆಗಿತೀನಿ ಎಲ್ಲ ಸೀರಿನ. ನನ್ನ ಮಗ ಅವ್ನ್ ಬ್ಯಾಗ್ ನಿಮ್ಮವ್ವ ನಿಮ್ಮಪ್ಪ ಕೊಡಿಸ್ತಾರ, ನೀ ಹೊಕ್ಕಿದ್ರ ಹೋಗು. ಸುಮ್ಮನೆ ನಮ್ದು ಎಲ್ಲ ನೀ ಹಾಳು ಮಾಡ್ಬೇಡ, ಹೇಳಿ ನೋಡ್ ನಾನು.
ನಿಹಾರಿಕಾ, ಒಂದು ನಿಮಿಷ ನಾನು ನೋಡಿಲ್ಲಿ ನಿಹಾರಿಕಾ.
ನನ್ ಜೊತೆಗೆ ಮಾತಾಡ್ಬೇಡ್ರಿ ನೀವು. ಏ ಏನವ, ಯಾಕ ಇನ್ನ ಮದುವಿಲ್ಲ ಮುಂಜಿಲ್ಲ, ಯಾಕ ಧ್ವನಿ ಎಷ್ಟ್ ಮಾತಾಡ್ತಿ? ನನ್ ಮಗ್ಗ ನೀನು, ನದು ನನ್ನ ಮುಂದನ ಯಾಕಂತಿ ನಾನು?